ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಸರ್ಕಾರ ಜಾರಿಗೆ ತಂದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ತಾಲೂಕಿನ ಜನರಿಗೆ ಸಮರ್ಪಕವಾಗಿ ತಲುಪಿಸುವ ಮೂಲಕ ಅಧಿಕಾರಿಗಳು ಶ್ರಮವಹಿಸಬೇಕು ಎಂದು ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆತಿಪ್ಪೇಸ್ವಾಮಿ ಹೇಳಿದ್ದಾರೆ. ಅವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪಂಚ ಗ್ಯಾರಂಟಿ ಯೋಜನೆಗಳನ್ನು ಬಡ ಜನರಿಗೆ ನೀಡುವ ಮೂಲಕ ಬಡವರ ಪರ ಸರ್ಕಾರವಾಗಿದೆ. ಇನ್ನು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ, ವಿದ್ಯಾಸಿರಿ ಹೀಗೆ ಸರ್ಕಾರದ ಯೋಜನೆಗಳು ಸಾರ್ವಜನಿಕರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸಬೇಕು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಇಲ್ಲ ಅಂದ್ರೆ ಇದು ಬಹಳ ಸಮಸ್ಯೆ ಆದಂತ. ಬೇರೆದಾದ್ರೆ ಏನು ಬೇಕಾದ್ರೂ ಹೇಳ್ಬೋದು. ವಯಸ್ಕರಿಗೆ, ವಯಸ್ಸಾದವ್ರಿಗೆ ನೇರವಾಗಿ ಅವ್ರು ಊಟ ಮಾಡಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಇದು ಮಾಡಿರೋದು. ಇದೊಂದು ಮಾತ್ರ ಬಹಳ ಜವಾಬ್ದಾರಿಯಿಂದ ನೀವು ನ್ಯಾಯಬೆಲೆ ಅಂಗಡಿಯವರು ಮಾಡಬೇಕಾಗುತ್ತೆ. ಮತ್ತೆ ಈಗ ನಮ್ಮ ತಾಲೂಕಲ್ಲಿ
ಹೋಗಿರ್ಬೋದು, ಇಲ್ಲ ಅಂತ ನಾವು ಹೇಳಲ್ಲ ಸರ್. ಅದು ಇದು ಭಾರಿ ಅತಿ ಸೂಕ್ಷ್ಮವಾಗಿ ಇದನ್ನ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಮ್ಮ ನಮ್ಮ ಮಾಲೀಕರು ಇಲ್ಲ ಅಂತ ಹೇಳಲ್ಲ, ನಮ್ಮ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಏನು ಒಂದು ಎರಡು ಕಣ್ತಪ್ಪೆ ಅಂತ ಹೋಗಿದ್ರು ಹೋಗಿರ್ಬೋದು, ಇಲ್ಲ ಅಂತ ಹೇಳಕ್ಕಾಗಲ್ಲ. ನೂ ನೂರಕ್ಕೆ ನೂರು ಪರ್ಸೆಂಟ್ ನಾವೆಲ್ಲ ಪಕ್ಕ ಅಂತ ಮಾಡೋಕ್ಕಾಗಲ್ಲ ಸರ್. ಅದು ಏ ಅದು ಏನಿದ್ರೆ ಈಗ ನೋಡು, ಇಂಥವು ತಾವಾಗಿ ತಾವು ಬೈ.
ಸರ್, ಅದು ನಮ್ಗೆ ಗೊತ್ತಾದ್ರೆ ಹೇಳಿ ಸರ್. ಅದು ಅವರು ಸರ್ ಈಗ.
ನೋಡ್ರಿ ನೋಡ್ರಿ ಇದು ಇದು ತಪ್ಪು. ತಡಿ ತಡಿ, ಈಗ ಅದು ಮೇಲಿಂದ ಬಂದೈತೆ ಇಲ್ಲ ಅನ್ನೋದಕ್ಕೆ ಜನ ಸುಮ್ಮನಿರಲ್ಲಪ್ಪ ತಗೊಂಡರು. ನೀವು ಸೂಕ್ಷ್ಮತೆ ಇರ್ಬೇಕು. ಈಗ ಏನ್ ಮಾಡ್ತೀವಿ ಅಂತಕ್ಕಂಥದ್ದು ಒಂದು ಕಂಪ್ಲೇಂಟ್. ಇದಕ್ಕೆ ಸಮಂಜಸವಾದ ಉತ್ತರ ನೀವು ನ್ಯಾಯಬೆಲೆ ಅಂಗಡಿಯವ್ರು ಕೊಡಬೇಕು. ಆಮೇಲೆ ಪ್ರತಿಯೊಂದು ಅಂಗಡಿಯಲ್ಲಿ ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೂ ನಾವು ರೇಷನ್ ವಿತರಣೆ ಮಾಡ್ತೀವಿ ಅಂತ ಬೋರ್ಡ್ ಹಾಕ್ಬೇಕಂತ ನಾವು ನಿಮ್ಮ ಅಧಿಕಾರಿಗೆ ಹೇಳಿದ್ವಿ. ಆ, ಯಾರ್ಯಾರು ಹಾಕಿದಾರೆ, ಯಾರ್ಯಾರು ಹಾಕಿಲ್ಲ, ಮತ್ತು ಅದಕ್ಕೆ ಏನು ಕ್ರಮ ತಗೊಂಡಿದ್ದಾರೆ ಶ್ರೀನಿವಾಸ್ ಅವರು, ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ಅದನ್ನು ಚರ್ಚೆ ಮಾಡ್ರಿ. ನಿಮ್ಮ ಅಧಿಕಾರಿಗಳಿಂದ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ. ನಮ್ದೇನಪ್ಪ ಉದ್ದೇಶ ಏನಂದ್ರೆ, ಸರ್ಕಾರದ್ದು ಇದು ಬಡವರ ಕಾರ್ಯಕ್ರಮ, ಇದು ಬಡವರಿಗೋಸ್ಕರ ತಲುಪ್ತಕ್ಕಂಥ ಕಾರ್ಯಕ್ರಮ. ನಮ್ಮ ಅನ್ನಭಾಗ್ಯ ಯೋಜನೆಯನ್ನ ಬಡವರಿಗೋಸ್ಕರ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಬಡವರಿಗಾಗಿ ತಲುಪಿಸ್ತಕ್ಕಂಥ ಸರ್ಕಾರ. ಅದಕ್ಕೆ ಒಂದು ಕಮಿಟಿಯನ್ನು ಮಾಡಿ ನಮಗೆ ಸೂಪರ್ವೈಸಿಂಗ್ ಮಾಡಲಿಕ್ಕೆ ಮಾಡಿದೆ ಕಮಿಟಿನ. ಹಾಗಾಗಿ ನಿಮ್ಮಲ್ಲಿ ಸರ್ಕಾರದಿಂದ ಏನಾದರೂ ನಿಮಗೂ ತಲುಪಿಸ್ತಕ್ಕಂಥ ತೊಂದರೆ ನಾವು ಕ್ವಶನ್ ಮಾಡೋದು ಒಂದೇ ಅಲ್ಲ, ನಿಮಗೂ ನಾವು ಸಹಕಾರ ಕೊಡಬೇಕು, ನೀವು ಜನಗಳಿಗೆ ಸಹಕಾರ ಕೊಡಬೇಕು ಅಂತ ಒಂದು ಚರ್ಚೆಯನ್ನ ನಾವು ಈಗ ಎರಡನೇ ಬಾರಿ ಚರ್ಚೆ ಮಾಡ್ತಾ ಇದ್ವಿ. ಈ ಚರ್ಚೆಗೆ ಎಲ್ಲರೂ ನಮಗೆ ನಮ್ಮ ತಾಲೂಕಿನ ಎಲ್ಲ ನೌಕರ ಬಾಂಧವರು ಸಹಕಾರವನ್ನು ಕೊಡ್ತಿದ್ರ. ಕೆಲವೇ ಕೆಲವು ಅಂಗಡಿಗಳಲ್ಲಿ ವ್ಯತ್ಯಾಸ ಆಗಿ ಎಲ್ಲ ಸರಿಪಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ನಿಮ್ಮಲ್ಲಿ ಏನೇನು ಸ್ಕೀಮ್ಗಳಿದಾವೆ ಬಡವರಿಗೆ ತಲುಪಿಸ್ತಕ್ಕಂಥ ಅಂಥದ್ದು ಇರ್ಬೋದು, B P L, A P L ಮತ್ತು ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ನಾನು ಮೊನ್ನೆ ಪೇಪರಲ್ಲಿ ನೋಡಿದೆ, ಅದು ಒಂದೂವರೆ ಸಾವಿರ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಕಾರ್ಡ್ ಇದೆ. ಆ ಥರ ಎಷ್ಟು ನ್ಯಾಯಬೆಲೆ ಅಂಗಡಿಯಲ್ಲಿ ಒಂದೂವರೆ ಸಾವಿರ ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ನೀವು ತಲುಪಿಸ್ತಾ ಇದ್ದೀರಾ? ಯಾವ್ಯಾವ ನ್ಯಾಯಬೆಲೆ ಅಂಗಡಿಯಲ್ಲಿ ತಲುಪಿಸ್ತಾ ಇದ್ದೀರಾ? ನನ್ನ ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಅಂತೇಳಿ ನಮಗೆ ಸ್ವಲ್ಪ ಮಾಹಿತಿ ಕೊಡ್ರಿ. ನೀವು ಮನೆಗೆ ಹೋಗಿ ತಲುಪಿಸ್ತಕ್ಕಂಥದ್ದು ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ನಾವು ಮನೆಗೆ ಹೋಗಿ ತಲುಪಿಸ್ತಾ ಇದೀವಿ ಅಂತಕ್ಕಂಥದ್ದನ್ನ ನಮಗೆ ಮಾಹಿತಿ ಕೊಡ್ರಿ. ಯಾವ್ಯಾವ ನ್ಯಾಯಬೆಲೆ ಅಂಗಡಿಯಲ್ಲಿ ನಾನು ಪ-